ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ರೀ ಹೆಸರು ಬೇಳಿದು ಹೋಳ್ಗೆ ಮಾಡೀವ್ರಿ. ಹೆಸರು ಬೇಳೆ ಹಾಕಿ ಹೆಸರು ಬೇಳೆ ಹೋಳ್ಗೆ ಮಾಡೋದಕ್ಕೆ ಇಲ್ಲಿ ಏನೇನು ಬೇಕು, ಏನೇನು ತೊಗೊಂಡದೀವಿ ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಹೆಸರು ಬೇಳೆ ಹೋಳಿಗೆ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ಕಡ್ಲಿ ಬೇಳೆ ಹೋಳಿಗೆ ಹೆಂಗೆ ಅಕ್ಕವ್ರಲೆ ಸೇಮ್ ಅದ ರೀತಿನ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ನಾವು ಅವು ಹೋಳ್ಗೆ ಮಾಡೋದಕ್ಕೆ ಒಂದು ಕಪ್ಪ ಬ್ಯಾಳಿ ತೊಗೊಂಡೀವ್ರಿ. ಹೆಸರು ಬ್ಯಾಳಿ ಅದಾವ್ರಿ ಇವು. ಇವತ್ರನ್ನ ಚಲೋ ತಂಗೆ ತೊಳ್ಕೊಂಬಂದೀವ್ರಿ ಫಸ್ಟ ತಣ್ಣೀರಾಗನ. ಇಲ್ಲಿ ಏನೈತಿ, ನೀರ ಬಿಸಿ ಅದಾವ್ರಿ, ಅದ್ರೊಳಗೆ ತಂದ ಸೇರ್ಸಿದೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಈ ರೀತಿ ಹಾಕೊಂಡ ಕುದಿಸ್ಕೋಬೇಕ್ರಿ. ಹೆಂಗೆ ಕುದಿಸೋದು ಅನ್ನೋದನ್ನು ಇಲ್ಲಿ ನಾವು ನಿಮಗೆ ತೋರಿಸ್ತೀವ್ರಿ. ನೋಡ್ರಿ, ಈ ರೀತಿ ಬಿರ್ಸಿರ್ಬೇಕ್ರಿ, ಅಂದ್ರ ಹೋಳ್ಗಿ ಚಲೋ ಅಕ್ಕಾವು, ಕರೆಕ್ಟ್ ಆಗಿ ಬರ್ತಾವ್ರಿ. ಇದೇನೈತಿ, ಬೆಲ್ಲ ಹಾಕಿವ್ರಿ. ಒಂದು ಕಪ್ ಬ್ಯಾಳಿಗೆ ಅದ ಕಪ್ಪಿಲೆ ಏನ್ ತಗೊಂಡಿಲ್ರಿ, ಒಂದ್ ಸ್ವಲ್ಪ ಕಡಿಮೆ ಹಾಕಿವ್ರಿ ನಾವು, ಜಾಸ್ತಿ ಸ್ವೀಟ್ ತಿನ್ನಂಗಿಲ್ಲ ಅಂತ ಹೇಳಿ. ಇದೇನೈತಿ, ಏಲಕ್ಕಿ ಜಜ್ಜಿ ಹಾಕಿದೀವಿ ನೋಡ್ರಿ. ಇಷ್ಟ ಬೆಲ್ಲ ಹಾಕಿದ್ದಿಂದ ಮತ್ತ ಬಳೋತಾನ ಒಂದ್ ಸ್ವಲ್ಪ ಕುದಿಸ್ಕೋಬೇಕ್ರಿ ಇದನ್ನ ಗಟ್ಟಿ ಆಗುವರ್ಗಿ. ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ. ಇದೇ ಎಷ್ಟು ಆಳ್ಕ ಇತ್ತು, ಕುದಿ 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 ಕಾಣಕತ್ತಿತ್ತು. ಈಗ ಹೆಂಗ ಕರೆಕ್ಟ್ ಐತಿ ನೋಡ್ರಿ. ಈ ರೀತಿ ಆತಂದ್ರ ಏನೈತಿ, ಒಂದ್ ಸ್ವಲ್ಪ ಆರಿದ್ದಿಂದ ಮಿಕ್ಸಿಗೆ ಹಾಕೊಂಡ್ ಬಿಡುದ್ರಿ ಇದನ್ನ. ಇಲ್ಲೇ ಹಿಟ್ಟು ತಗೊಂಡಿವಿ ನೋಡ್ರಿ, ಗೋಧಿ ಹಿಟ್ಟ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದೀವ್ರಿ, ಅಗ್ದಿ ಈಟ ಅಂದ್ರೆ ಈಟ ಹಾಕಿವ್ರಿ. ಇದನ್ನ ನಾದೆ ಇಟ್ಕೋದ್ರಿ ನೋಡ್ರಿ. ಈಗ ಆ ಹೂರ್ನ ಹೆಂಗೆ ಆಕತ್ರಲೆ ಅದ್ರ ತಕ್ಕಂಗನ ಇದನ್ನು ಇಟ್ಕೊಂಡ್ಬಿಡೋದ್ರಿ. ಹಿಟ್ಟ ಎಡ್ಡು ಕರೆಕ್ಟ್ ಇರ್ಬೇಕ್ರಿ. ಒಟ್ಟ ಹೊಟ್ಟೆಗೆ ಹಾಕೋದು ಹೂರ್ನೂ ಕರೆಕ್ಟ್ ಇರ್ಬೇಕು, ಹಿಟ್ಟುನು ಕರೆಕ್ಟ್ ಇರ್ಬೇಕ್ರಿ. ಹೂರ್ನ ಗಟ್ಟಿ ಆತಂದ್ರ ಹಿಟ್ಟುನು ಗಟ್ಟಿ ಇಟ್ಕೋಬೇಕ್ರಿ. ಹೂರ್ನ ಮಿದು ಇತ್ತಂದ್ರ ಹಿಟ್ಟು ಮಿದು ಇಟ್ಕೋಬೇಕು. ಈಗ ನೋಡ್ರಿ, ಇಲ್ಲಿ ನಾವು ಈ ರೀತಿ ಮಿಕ್ಸರ್ಗೆ ಹಾಕೊಂಡ್ ಬಂದೀವ್ರಿ ಅದನ್ನ. ನೋಡ್ರಿ, ಇಲ್ಲಿ ಸೇಮ್ ಇವ್ರೇನ್ಪಾ ಕಡ್ಲಿ ಬೇಳೆ ಹೋಳ್ಗಿನ ಮಾಡ್ಯಾರ ಅನ್ಬೇಕ್ರಿ, ಆ ರೀತಿನ ಆಗ್ಯಾವು, ಹಂಗ ಆಗ್ಯಾವ್ರಿ ಸೇಮ. ಖರೆ ಹೆಸರು ಬೇಳೆ ಹೋಳಿಗೆ ರೀ ಇವು. ನೋಡ್ರಿ, ಇಲ್ಲೇ ತಕ್ಕೊಂಡಿವ್ ನಾವು ಮಿಕ್ಸಿ ಜಾರಿ ಒಳಗಿಂದು. ಇಲ್ಲಿ ಏನೈತಿ, ಹಿಟ್ಟು ನಾದ್ಕೊಂಡಿದ್ದೀವ್ರಲೆ, ಇಷ್ಟ ಉಳ್ಳಿ ತಗೊಂಡಿವ್ ನೋಡ್ರಿ. ನೋಡ್ರಿ, ಈಗ ಇದನ್ನ ಒಂದ್ ಸ್ವಲ್ಪ ಈ ರೀತಿ ಹಿಟ್ಟೊಳಗ ಎದ್ದಬೇಕ್ರಿ, ಅಂದ್ರ ಹೋಳ್ಗಿ ಭಾಳ ಮಿದುವಾಗಿ ಬರ್ತಾವ್ರಿ. ಹೂರ್ಣ ಹೋಳಿಗೆ ಆಗ್ಲಿ, ಇವತ್ತ ಚಜ್ಕದ ಹೋಳಿಗೆ ಆಗ್ಲಿ, ಇವು ಹೆಸರು ಬೇಳೆ ಹೋಳ್ಗಿ, ಅಲಸಂದಿ ಹೋಳ್ಗಿ, ಎಲ್ಲಾ ಥರ ಯಾವುದೋ ಆಗ್ಲಿ, ಹಿಟ್ಟಿಗೆ ಒಂದ್ ಸ್ವಲ್ಪ ಅಲ್ಲೇ ಒಣ ಹಿಟ್ಟು ಹಚ್ಚಿದ್ವಿ ಅಂದ್ರೆ ಚಲೋ ಆಕತ್ರಿ. ಈಗ ನೋಡ್ರಿ, ಇಷ್ಟಿಟ್ಟು ದೊಡ್ಡ ಉಳ್ಳಿ ತಗೊಂಡಿವ್ರಿ ನಾವು. ಇಲ್ಲಿ ಯಾವ ರೀತಿ ತುಂಬುದು ಅನ್ನೋದು ತೋರ್ಸಾಕತ್ತೀವ್ರಿ. ಅಷ್ಟು ಚಲೋ ಆಕಾವ್ರಿ ಇವು. ಸೇಮ್ ಬಿಸಿ ಬಿಸಿ ತುಪ್ಪ ಹಾಕೊಂಡ್ ತಿಂದ್ರ ಹೂರ್ಣ ಹೋಳ್ಗಿ ಏನ್ ಮಾಡೋದ್ರಿ ಇದ್ರ ಮುಂದೆ ಅಷ್ಟು ಮಸ್ತ್ ಆತಾವು ನೋಡ್ರಿ. ಈಗ ಈ ರೀತಿ ಹೆಂಗೆ ಅಕ್ಕಾವ್ ನೋಡ್ಬೇಕತ್ ನಾವು ಇದ ಪೈಲ ಸಲ ಮಾಡೀವ್ರಿ, ಭಾರಿ ಬೆಸ್ಟ್ ಆಗ್ಯಾವು. ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮ್ಮ ಕಮೆಂಟ್ನ್ಯಾಗ ತಿಳ್ಸೋದು ಮರಿಬೇಡ್ರಿ. ಈಗ ಏನೈತಿ ನೋಡ್ರಿ, ಇಲ್ಲಿ ತಗಡಿಗೆ ಈ ರೀತಿ ಒಂದ್ ಸ್ವಲ್ಪ ಎಣ್ಣೆ ಸವರ್ಕೊಂಡ್ ಕೇಸಿಂದ ಉಳ್ಳಿ ಇಟ್ಕೊಂಡ್ ಬಿಡುದ್ರಿ. ಅದ್ರ ಮ್ಯಾಲ ಈ ರೀತಿ ಬಳ್ಳಿಲೆ ಎಲ್ಲ ಕಡೆ ಕರೆಕ್ಟಾಗಿ ಮಾಡ್ಕೋದ್ರಿ. ಮಾಡ್ಕೊಂಡ್ ಕೇಸಿಂದ ಲಟ್ಸಾಕ್ ಚಾಲು ಮಾಡೋದು ನೋಡ್ರಿ. ಈಗ ನೋಡ್ರಿ ಇಲ್ಲಿ ಯಾವ ರೀತಿ ಲಟ್ಸಾಕತ್ತೀವಿ ಅನ್ನೋದು ನಾವು ನಿಮಗೆ ತೋರ್ಸಾಕತ್ತೀವಿ. ಎಲ್ಲಿ ಒಂದು ಹೋಳ್ಗಿನೂ ಎಲ್ಲಿ ಕಟ್ ಆಗಿಲ್ಲ, ಏನೂ ಇಲ್ಲ. ಎಷ್ಟು ಒಂದು ಕಪ್ಪಿನ ಹೋಳ್ಗೆ ಮಾಡಿವ್ರ್ಲೆ ಎಲ್ಲ ಇದೇ ರೀತಿನ ಆಗ್ಯಾವು. ಲಾಸ್ಟಿಗೆ ನಾವು ನಿಮಗೆ ತೋರಿಸ್ತೀವ್ರಿ ಹೆಂಗಾಗ್ಯಾವ ಅನ್ನೋದು. ನೋಡ್ರಿ ಇಲ್ಲೇ ನಾವೇನತಿ ಈಟೀಟ ಮಾಡಂಗೇ ಇಲ್ರಿ, ಸ್ವಲ್ಪ ಸ್ವಲ್ಪ ಮಾಡ್ರ ಭಾಳ ಅಕ್ಕವ್ರಿ ಅವೇನ. ನೋಡ್ರಿ ಈಗ ಈ ರೀತಿ ತವಾ ಅಂತೂ ಕಾದೈತಿ. ಒಂದ್ ಸ್ವಲ್ಪ ಎಣ್ಣೆ ಹೆಚ್ಚಿದೀವ್ರಿ. ಎಣ್ಣೆ ಹೆಚ್ಚಿ ಏನೈತಿ ಹೋಳ್ಗಿ ಓದ ಹಾಕಿದೀವಿ ನೋಡ್ರಿ ಈಗ ಹಂಚ್ ಮೇಲೆ. ನೋಡ್ರಿ ಈಗ ಈ ರೀತಿ ಒಂದ್ ಸ್ವಲ್ಪ ಸುತ್ತುವಾರ್ಗಿ ಬಿಟ್ಕೋತ ಹೋಗುದ್ರಿ. ನಮ್ಮಲ್ಲಿ ಏನತ್ರಿ ಯಾವುದೋ ಆಗ್ಲಿ ಜಾಸ್ತಿ ಒಂದ್ ಸ್ವಲ್ಪ ಹಿಂಗ್ ಸಣ್ಣ ಸಣ್ಣ ಮಾಡೋದು ಕಡಿಮೆ ರೀ ನಮ್ಮಲ್ಲಿ. ನೋಡ್ರಿ ಈಗ ಈ ರೀತಿ ಕೆಂಪಾತಂದ್ರ ತಿರುವಿ ಹಾಕಿ ಬಿಡುದ್ರಿ. ತಿರುವಿ ಹಾಕಿ ಏನೈತಿ ಮತ್ತೊಂದ್ ಈಟ ಎಣ್ಣೆ ಬಿಡುದ್ರಿ. ನೋಡ್ರಿ ಇಲ್ಲೇ ಇಷ್ಟು ಬಿಟ್ಟಿವ ಅಂದ್ರ ಮುಗೀತ್ರಿ. ನೋಡ್ರಿ ಸೇಮ್ ನೋಡಾಕ ಕಡ್ಲಿ ಬ್ಯಾಳಿ ಹೋಳ್ಗಿ ಗತಿನ ಹೋಳಿಗೆ ಆಗ್ಯಾವ್ರಿ. ನೋಡ್ರಿ ಈ ರೀತಿ ಉಬ್ಬಿ ಉಬ್ಬಿ ಬಂದಾವ್ರಿ ಹೋಳಿಗೆ ಅಂತರು. ನೋಡ್ರಿ ಇವು ಇಟೀಟ ಹೂರ್ಣ ಹಾಕಿ ಇಟೀಟ ಮಾಡ್ತಾರ್ರಿ ಒಬ್ಬೊಬ್ರು ಅಂಗೈ ಅಷ್ಟ. ಹಂಗೆ ಮಾಡಿದ್ರ ನಮ್ಮಲ್ಲಿ ತಿಂದಂಗ ಆಗೋದಿಲ್ಲ ತಾರ್ರಿ. ಯಾವುದೋ ಆಗ್ಲಿ ರೊಟ್ಟಿ ಆದ್ರೂ ದೊಡ್ಡವನ ರೀ ನಮ್ಗೆ ನಮ್ಮಲ್ಲಿ. ಮತ್ತು ಹೋಳಿಗೆ ಆದ್ರೂ ಯಾವಾಗ ಬೇಕಾದಾಗ ಹೋಗಿ ನೋಡಿ ಬರ್ರಿ, ಎಲ್ಲ ಥರ ಹೋಳಿಗೆ ಮಾಡಿದ್ವು ಖರೆ ಇದ ಸೇಮನ ಅದಾವ್ರಿ. ನೋಡ್ರಿ ಈಗ ಅದು ರೆಡಿ ಆತ ತೆಗ್ದೀವಿ. ಇಲ್ಲೇ ಇನ್ನೊಂದ ತುಂಬ್ಕೊಳಕತ್ತೀವಿ ನೋಡ್ರಿ. ನೋಡ್ರಿ ಈಗ ಇದೇ ರೀತಿ ನಾ ಇದೇ ಹೆಂಗೆ ತುಂಬಿದೀವ್ರಲೆ ಅದ ಸೇಮನ ತುಂಬಿಟ್ಕೊಂಡಿವ್ರಿ ಇದನ್ನು. ನೋಡ್ರಿ ಈಗ ಇಷ್ಟ ಆತಂದ್ರ ಏನತಿ ಒಂದ್ ಸ್ವಲ್ಪ ಕೈಲೆ ಹಿಂಗೆ ಒತ್ತಿಕ್ದಂಗೆ ಮಾಡಿ ಅಷ್ಟ ಅದನ್ನ ತಂದು ಮಡಿಚಿ ಹೆಚ್ಚಿ ಬಿಡುದ್ರಿ, ಮುಗೀತು. ಅದಕ್ಕೂ ಒಂದು ಸ್ವಲ್ಪ ಮತ್ತೆ ತಗಡಿಗೆ ಈ ರೀತಿ ಎಣ್ಣೆ ಹಚ್ಕೊಂಡು ಒಂದಿಟ್ಟು ಬಳ್ಳಿಲೆ ಎಲ್ಲ ಕಡೆ ಆಡಿಸ್ಕೇಸಿಂದ ಲಟ್ಸಕ್ ಚಾಲು ಮಾಡೋದ್ರಿ. ಹೋಳಿಗೆಗೆ ಹೋಳ್ಗೆ ಭಾರಿ ಬೆಸ್ಟ್ ಆಗ್ಯಾವ್ರಿ ಹೆಸರು ಬೇಳೆ ಹೋಳ್ಗೆ. Ammana aduge ಚಾನಲ್ದಾಗ ಚಜ್ಕದ ಹೋಳ್ಗೆ, ಶೇಂಗಾ ಹೋಳ್ಗೆ, ಮೊನ್ನೆ ಶೇಂಗಾ ಪುಟಾಣಿ ಕೂಡಿಸಿ ಹೋಳ್ಗೆ ಮಾಡಿದೀವ್ರಿ, ಗೆಣಸಿನ ಹೋಳ್ಗೆ, ಎಲ್ಲ ಥರ ಹೋಳಿಗೆ ಅದಾವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ ಈಗ ಅದನ್ನು ತಂದ ಹಂಚಿಗೆ ಹಾಕಿದೀವ್ರಿ. ನೋಡ್ರಿ ಇಷ್ಟ ಆತಂದ್ರೆ ತಿರುವಿ ಹಾಕಿ ಬಿಡುದ್ರಿ.
ನೋಡ್ರಿ ಈಗ ಯಾವ ರೀತಿ ಆಗ್ಯಾವ ಅನ್ನೋದು ನಾವು ತೋರ್ಸಾಕತ್ತೀವ್ರಿ ಇಲ್ಲಿ. ಇಷ್ಟ ಮೆತ್ತಾಗ ಇಷ್ಟು ಚಂದ ಆಗ್ಯಾವ್ರಿ, ಭಾರಿ ಚಲೋ ಆಗ್ಯಾವು ನೋಡ್ರಿ. ಈಗ ಇಷ್ಟ ಆತಂದ್ರ ಇದನ್ನು ತೆಗೆದು ಬಿಡ್ತೀವಿ ನೋಡ್ರಿ. ಇದೇ ರೀತಿನ ಮತ್ತೊಂದ ಇಲ್ಲಿ ಲಟ್ಸಾಕತ್ತೀವಿ ನೋಡ್ರಿ. ಬೇಕಾದಷ್ಟು ಅವಸರ್ಲೆ ಲಟ್ಟಸ್ರಿ ನೀವು, ಏನೂ ಆಗುದಿಲ್ರಿ. ಹೂರ್ಣ ಕನಕ ಕರೆಕ್ಟ್ ಇರ್ಬೇಕ್ರಿ, ಮೇನ್ ಪಾಯಿಂಟ್ ಅದ ರೀ. ಮತ್ತ ಅದು ಒಂದು ಕರೆಕ್ಟ್ ಇತ್ತಂದ್ರ ಹೋಳಿಗೆ ಬೇಕಾದಷ್ಟು ದೊಡ್ಡ ಮಾಡ್ರಿ, ಏನು ಕಟ್ ಆಗಂಗಿಲ್ಲ, ಏನೂ ಆಗಂಗಿಲ್ಲ. ನಾವಿಲ್ಲಿ ಕರೆಕ್ಟಾಗಿ ಮಾಡೋದನ್ನ ತೋರ್ಸಿ ನೀವು ಪ್ರತಿ ವಿಡಿಯೋದಾಗ ನಮ್ಮ ಹೋಗಿ ನೋಡಿ ಬರ್ಬೇಕಾರ ಯಾವ ರೀತಿ ಆಗ್ಯಾವ ಅನ್ನೋದು ನೋಡ್ರಿ. ಇಲ್ಲಿ ಇಷ್ಟು ಚಂದನ ಅಷ್ಟು ಮಿದುವಂಗಿ ಇದೇ ರೀತಿನ ಉಬ್ಬಿ ಉಬ್ಬಿನ ಬಂದಾವ್ರಿ ನೋಡ್ರಿ. ಈಗ ಇದು ರೆಡಿ ಆತು, ಇಲ್ಲಿ ತೆಗ್ದೀವಿ ನೋಡ್ರಿ. ನೋಡ್ರಿ ಅಷ್ಟು ಅದ ರೀತಿನ ಮಾಡ್ಕೊಂಡಿವ್ರಿ ನಾವು. ಈಗ ನೋಡ್ರಿ ಲಟ್ಸೋದೇನು ತೋರ್ಸಿಲ್ಲ, ಈಗ ಇದು ಒಂದು ಬೇಸೋದನ್ನ ತೋರ್ಸಿವ್ರಿ ನಾವು. ಇಲ್ಲಿ ಮಾಡಿದಂಥ ಹೋಳ್ಗೆ ತಂದ ಹೆಂಗಾಗ್ಯಾವ ಅನ್ನೋದು ನಿಮ್ಗೆ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ ನಾವು ಇಲ್ಲಿ. ನೋಡ್ರಿ ಈಗ ಒಂದ ಸೌನನ ಆಗ್ಯಾವು, ಎಲ್ಲ ಅಷ್ಟು ಚಂದನ ಆಗ್ಯಾವು, ಅಷ್ಟು ಮಿದುನ ಆಗ್ಯಾವ್ರಿ ನೋಡ್ರಿ. ಅಷ್ಟು ಹೋಳ್ಗೆ ಇಲ್ಲಿ ಸರ್ವ್ ಮಾಡಿದ್ವಿ ನೋಡ್ರಿ ನಾವು ಪ್ಲೇಟಿಗೆ. ನಾವು ಮಾಡುವಂಥ ಇದು ಹೆಸರು ಬೇಳೆ ಹೋಳಿಗೆ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನ ಹೊಸ ಹೊಸ ರೆಸಿಪಿ ಹಾಕ್ತೀವ್ರಿ, ನೋಡ್ಕೋತಾ ಇರ್ರಿ. ಎಲ್ಲರಿಗೂ ನಮಸ್ಕಾರ.